ಪಾಠ ನಾಲ್ಕು. ನಾವಿರುವುದು ನಿಮಗಾಗಿ.
ನನ್ನ ಕಾಯಿ ಬಹಳ ರುಚಿ, ಎಳನೀರು ಬಹಳ ಸಿಹಿ, ಒಣಗರಿಗಳು ಸೌದೆಗೆ, ಎಲೆಯ ಕಡ್ಡಿ ಪೊರಕೆಗೆ, ನಾರು ಚಾಪೆಗೆ, ಉಳಿದುದು ಹಗ್ಗಕ್ಕೆ. ನಾನು ಯಾರು?
ನಾನು ತೆಂಗಿನ ಮರ.
ರುಚಿ ರುಚಿ ಹಣ್ಣು, ಕಾಯಿಯ ಪಲ್ಲೆ, ಊಟಕ್ಕೆ ಎಲೆ, ಹಬ್ಬಕ್ಕೆ ಕಂದು, ನಾನು ಯಾರು?
ನಾನು ಬಾಳೆಗಿಡ. ಸಸ್ಯಗಳಿಂದ ನಮಗೆ ಎಲೆ, ಹಣ್ಣು, ಸೌದೆ, ನಾರು ಇತ್ಯಾದಿ ಹಲವು ಪದಾರ್ಥಗಳು ದೊರೆಯುತ್ತವೆ. ಸಸ್ಯಗಳಿಂದ ಅಕ್ಕಿ, ಬೇಳೆ, ಜೋಳ, ರಾಗಿಯಂತಹ ಧಾನ್ಯಗಳು, ಸೊಪ್ಪು, ಹುರುಳಿಕಾಯಿ, ಕ್ಯಾರೆಟ್ನಂತಹ ತರಕಾರಿಗಳು, ದ್ರಾಕ್ಷಿ, ಕಿತ್ತಳೆಯಂತಹ ಹಣ್ಣುಗಳು ದೊರೆಯುತ್ತವೆ. ಸಸ್ಯಗಳಿಂದ ವಿವಿಧ ಹೂಗಳು ದೊರೆಯುತ್ತವೆ. ಹೂಗಳನ್ನು ಅಲಂಕಾರಕ್ಕಾಗಿ ಉಪಯೋಗಿಸುತ್ತೇವೆ. ಅನೇಕ ಸಸ್ಯಗಳನ್ನು ಔಷಧಕ್ಕಾಗಿ ಉಪಯೋಗಿಸುತ್ತಾರೆ. ಉದಾಹರಣೆ ತುಳಸಿ, ನಿಂಬೆ, ತುಂಬೆ ಇತ್ಯಾದಿ. ಪ್ರಾಣಿಗಳಿಗೂ ಸಸ್ಯಗಳು ಬೇಕು. ಸಸ್ಯಗಳಿಂದ ನಮಗೆ ಧಾನ್ಯ, ತರಕಾರಿ, ಹಣ್ಣು, ಹೂ, ನಾರು, ಔಷಧಿ, ಮನೆ ಕಟ್ಟಲು ಮರಮುಟ್ಟು, ಗೊಬ್ಬರ ಇತ್ಯಾದಿ ಹಲವು ಪದಾರ್ಥಗಳು ದೊರೆಯುತ್ತವೆ. ಪ್ರಾಣಿಗಳಿಗೂ ಆಹಾರ, ಗೂಡು ಕಟ್ಟಲು ಜಾಗ ಇತ್ಯಾದಿಗಳು ಸಿಗುತ್ತವೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.